Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಮನೇಲಿ ಕೈಮಾ ಸಾಂಬಾರು ಮಾಡ್ತಾಯಿದ್ದು. ಅದು ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ ಅಂತ ನಾನು ನಿಮ್ಮ ಹತ್ರ SHARE ಮಾಡ್ಕೋತೀನಿ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು SUBSCRIBE ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಪೂರ್ತಿಯಾಗಿ ವೀಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ಅರ್ಧ ಕೆ ಜಿ ಕೈಮಾ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಬಂದಿದೆ ಅರ್ಧ ಕೆ ಜಿ. ಇದು half K G. Half K G keema ತೊಗೊಂಡ್ರೆ ಒಂದು ನೂರು ನೂರೈವತ್ತು ಗ್ರಾಮು ಬೋನ್ ಹಾಕ್ತಾರೆ ಜೊತೆಗೆ. ಇದು ಬ ಇದು ಬಂದು ಫ್ಯಾಟು, ಅದನ್ನು ಹಾಕ್ತಾರೆ. ಅದು ಹಾಕಿದ್ರೇ ಸಾಂಬಾರು ಚೆನ್ನಾಗಿ ಚೆನ್ನಾಗಾಗೋದು, ಅದಿಲ್ಲ ಅಂದರೆ ಅದು ಚೆನ್ನಾಗಾಗೋದಿಲ್ಲ. ಚಿಕ್ಕದಾಗಿ ಅಲ್ಲೇ ಕಟ್ ಮಾಡಿಕೊಡ್ತಾರೆ. ಬೇಕಿದ್ದರೆ ಮೇ ದೊಡ್ಡ ದೊಡ್ಡ ಅಂಗಡಿಲಾದರೆ ಅವ್ರು ಮಿಷಿನಲ್ಲಿ ಎಲ್ಲ ಫುಲ್ಲು ಪುಡಿ ಪುಡಿಯಾಗಿ ಮಾಡಿಕೊಡ್ತಾರೆ. ಇವ್ರ ಕೈಯಲ್ಲೇ ಮಾಡಿರೋದು ಮಟನ್ ಅಂಗಡೀಲಿ. ಚೆನ್ನಾಗಿತ್ತು ಮಟನ್ ಎಲ್ಲ, ತುಂಬ ಚೆನ್ನಾಗಿತ್ತು. ಇದನ್ನು ಫಸ್ಟು ಕ್ಲೀನ್ ವಾಶ್ ಮಾಡ್ಕೋಬೇಕು. ಇದನ್ನು ವಾಶ್ ಮಾಡಿ ಕ್ಲೀನಾಗಿ ನೀರೆಲ್ಲ ಹೋಗಬೇಕು. ಅಲ್ಲಿ ತನಕ ವಾ ನೀರು ನೀರು ಸೋಸ್ ಸೋದಿಸ್ಬೆ ಸೋದ್ಸೋಕೆ ಹಾಕ್ಬೇಕು ಇದನ್ನು. ಇಲ್ಲಾಂದ್ರೆ ನೀರೇನಾರು ಇದ್ದರೆ ಕೈಮಾ ಉಂಡೆ ಒಡೆದೋಯ್ತವೆ. ನೋಡಿ, ಕ್ಲೀನಾಗಿ ನೀರೆಲ್ಲ ಹಿಂಡಿ ಇಟ್ಟಿದ್ದೀನಿ. ಇದಕ್ಕೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅರ್ಧ ಒಗ್ಗರಣೆಗೆ ಅರ್ಧ ಮಸಾಲೆಗೆ. ಫಸ್ಟು ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಈರುಳ್ಳಿನ ಫ್ರೈ ಮಾಡೋಕೆ ಹಾಕೋತಾ ಇದ್ದೀನಿ. ಮಸಾಲೆ ಆಡಿಸೋದಕ್ಕೆ ಇದು ಸ್ವಲ್ಪ ಫ್ರೈ ಆಗಬೇಕಿದು. ಅದಕ್ಕೆ ಒಂದು ನಾಲ್ಕು ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಎಕ್ಸ್ಟ್ರಾ ಬೇಕು ಅಂತ ನಾಲ್ಕು ಹಸಿಮೆಣ್ಸಿಕಾಯಿ ಸೇರಿಸಿದ್ದೀನಿ. ನಿಮಗೆ ಹಸಿಮೆಣ್ಸಿಕಾಯಿ ಬೇಡ ಅಂದರೆ ಬರೀ ಖಾರದ ಪುಡಿ ಸೇರಿಸ್ಬೋದು. ಅದಕ್ಕೆ ಒಂದು ಮೂರು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಫ್ರೈ ಮಾಡೋ ಫ್ರೈ ಮಾಡಿದ್ದೀನಿ. ಇದಕ್ಕೆ ಇವಾಗ ನಾನು ತರಕಾರಿ ಪುಡಿ ಮಟನ್ ಸಾಂಬಾರು ಮಾಡ್ತೀವಲ್ಲ, ಸೇಮ್ ಅದೇ ಥರ ಅದೇ ಸಾಂಬಾರು ಪುಡಿ ನಾನು ಹಾಕೋದಿದು. ಸ್ವಲ್ಪ ಅರಶಿನ ಹಾಕಿ ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಸ್ಪೂನಷ್ಟು. ಎರಡು ಸ್ಪೂನು ನಾನು ಇಲ್ಲಿ ಧನಿಯಾ, ಮೆಣಸಿಕಾಯಿ, ಕಡಲೆಕಾಳು ಮಾಡಿ ಇಟ್ಟಿದ್ವಲ್ಲ ಅದೇ ಅದನ್ನೇ ನಾನು ಯೂಸ್ ಮಾಡ್ತಾ ಇರೋದು ಮಟನ್ ಸಾರಿಗೆ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನಾನು ಅದನ್ನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗೋಗಿ ಬಿಡಬೇಕು ಇದನ್ನು. ಇದು ತಣ್ಣಗೆ ತಣ್ಣಗಾಗೋಷ್ಟರಲ್ಲಿ ಮಸಾಲೆ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋವ. ಚೆನ್ನಾಗಿ ಫ್ರೈ ಮಾಡಿಟ್ಟಿರೋದು ಅದು. ಈಗ ಒಂದು ಚಿಕ್ಕ ಜಾರಿಗೆ ಮಸಾಲೆ ಮಾಡ್ಕೋತಾ ಇದ್ದೀನಿ. ತೆಂಗಿನಕಾಯಿ, ಚಕ್ಕೆ, ಲವಂಗ ಒಂದು ನಾಲ್ಕು ನಾಲ್ಕು ಪೀಸ್ ಚಕ್ಕೆ, ಒಂದು ನಾಲ್ಕು ಪೀಸ್ ಲವಂಗ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ಸ್ಪೂನಷ್ಟು ಮೆಣಸು, ಒಂದು ಎರಡೇ ಎರಡು ಸ್ಪೂನಷ್ಟು ಕಡಲೆ. ಕಡಲೆನ ಕಡಿಮೆ ಹಾಕ್ಕೊಳ್ಳಿ, ಸ್ವಲ್ಪ ಎಕ್ಸ್ಟ್ರಾ ಆಗೋಯ್ತು ಕಡಲೆ, ನಾನು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಬಿಟ್ಟೆ. ಕೊತ್ತಂಬರಿ, ಪುದೀನ. ನೋಡಿ, ಇವಾಗ ತಣ್ಣಗಾಯಿತು. ಇದು ಒಂದೆರಡು ಸ್ಪೂನಷ್ಟು ಇದು ಮಸಾಲೆ ಕೈಮಾಗ ಹಾಕೋತಾ ಇದ್ದೀನಿ. ನೀರು ಹಾಕ್ತೀನಿ ರುಬ್ಬಬೇಕು ಇದು. ನಾವು ಟೊಮೊಟೊ ಈರುಳ್ಳಿ ಹಾಕಿದ್ವಲ್ಲ, ನಾನು ನೀರು ಹಾಕಿಲ್ಲ, ಬರೀ ಟೊಮೊಟೊ ನೀರದೇ ಅದು ಅಷ್ಟು ತೆಳು ಇರೋದು. ಇವಾಗ ಇದು ಮಸಾಲೆ ರುಬ್ಕೊಬರೋದ. ಪುದೀನ ಕೊತ್ತಂಬರಿನೂ ಸೇರಿಸಿದ್ದೀನಿ.
ಕಡಲೆನ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ನಾನು ತಿನ್ನಬೇಕಾದ್ರೇ ಗೊತ್ತಾಯಿತು ಕಡಲೆ ಸ್ವಲ್ಪ ಎಕ್ಸ್ಟ್ರಾ ಆಗೋಯಿತು ಅಂತ. ಇದಕ್ಕೆ ಒಂದೇ ಒಂದು ಒಂದೂವರೆ ಸ್ಪೂನಷ್ಟು ಮಸಾಲೆನೂ ಅದು ಅದರೊಳಗಡೆ ಹಾಕೋತಾ ಇದ್ದೀನಿ ಕೈಮಾಗೆ. ನೋಡಿ, ಇದೇ ಇದೇ ಸ್ವಲ್ಪ ಎಕ್ಸ್ಟ್ರಾ ಆಗೋದದ್ದು. ಇಷ್ಟು ಕಡಲೆ ಬೇಕಾಗಿ ಬೇಕಾಗಿರಲಿಲ್ಲ, ಸ್ವಲ್ಪ ಎಕ್ಸ್ಟ್ರಾ ಗಟ್ಟಿ ಕೈಮಾ ಸ್ವಲ್ಪ ಗಟ್ಟಿಯಾಗಿರ್ತವೆ ಅಂದ್ಬಿಟ್ಟು ಇಷ್ಟು ಕಡಲೆ ಹಾಕೊಂಡ್ನ ಸಾಂಬಾರು ಗಟ್ಟಿಯಾಗೋಯ್ತು. ಕೈಮಾ ಕರೆಕ್ಟಾಗಿ ಬಂತು, ನಾವು ಕಡಲೆ ಹಾಕಿದಷ್ಟು ಗಟ್ಟಿಯಾಗಿ ಹೋಗುತ್ತೆ ಸಾಂಬಾರು. ಇಷ್ಟು ಬೇಕಾಗಿರಲಿಲ್ಲ. ನೀವು ಮಾಡಬೇಕಾದ್ರೆ ಇಷ್ಟು ಕಡಲೆ ಹಾಕೋಕೆ ಹೋಗ್ಬಿಟ್ಟು ಈ ಥರ ಅರ್ಧ ಬೇಕಿದ್ರೆ ಸೇರಿಸಿ, ನಾವು ತಿನ್ನಬೇಕಾದ್ರೇ ಗೊತ್ತಾದದ್ದು. ಕಡಲೆ ಸ್ವಲ್ಪ ಎಕ್ಸ್ಟ್ರಾ ಆಯಿತು. ಇವಾಗ ಅದು ಪುಡಿ ಮಾಡಿ ಬೇರೆ ಪುಡಿ ಮಾಡಿ ಹಾಕ್ಕೊಂಡಿದ್ದೆನಲ್ಲ, ಅದು ಇದನ್ನು ಅದೇ ಅದೇ ನಾವು ಖಾರ ಆಡಿಸಿದ್ವಲ್ಲ ಅದೇ ಮಿಕ್ಸಿಗೆ ನಾನು ತೊಳೆದಿಲ್ಲ ಜಾರ, ಅದ್ರ ಅದರೊಳಗಡೆ ಹಾಕ್ಬೋದು. ಏಕೆಂದರೆ ಅದನ್ನೆಲ್ಲ ತೊಳೆದು ನಾವು ಸಾಂಬಾರಿಗೆ ಹಾಕ್ಲೇಬೇಕು ಅದನ್ನ. ಇವಾಗ ನಾವು ಕೈಮಾಗೆ ಕೈಮಾ ತೊಳೆದಿಟ್ಟಿದ್ನಲ್ಲ ಅದು ಮಸಾಲೆ, ತೆಂಗಿನಕಾಯಿ ಮಸಾಲೆ, ಖಾರ ಮಸಾಲೆ ಎಲ್ಲ ಅದರೊಳಗಡೆ ಹಾಕಿ ಇವಾಗ ಒಂದು ಒಂದೇ ಒಂದು ರೌಂಡು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದೇ ಒಂದು ರೌಂಡ್ ಮಿಕ್ಸಿಲಿ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಬೇಕು ಇದನ್ನು. ನೋಡಿ, ಫುಲ್ ಗ್ರೈಂಡ್ ಆಗಿದೆ. ಏಕೆಂದರೆ ಇವಾಗ ಒಂದೇ ಒಂದು ಮೊಟ್ಟೆ ಒಡೆದು ಅದರೊಳಗಡೆ ಹಾಕಿದ್ರೆ ಹಾಕಿದ್ರೆ ಮೊಟ್ಟೆ ಮೊಟ್ಟೆ ಏನಕ್ಕೆ ಹಾಕ್ತೀವಿ ಅಂದರೆ ಕೈಮಾ ಒಡಿಬಾರ್ದು ಅಂತ. ಒಡೆಯೋದಿಲ್ಲ, ಏಕೆಂದರೆ ನಾವು ಅವಲೇ ಕಡಲೆ ಎಲ್ಲ ಹಾಕಿರ್ತೀವಲ್ಲ, ಒಡೆಯೋದಿಲ್ಲ. ಅಕಸ್ಮಾತ್ ಒಡೆದೋದ್ರೆ ಸಾಂಬಾರು ಚೆನ್ನಾಗಿ ಕೆಟ್ಟೋಯ್ತದಲ್ಲ, ಅದಕ್ಕೆ ಸ್ವಲ್ಪ ಗ್ರೇವಿ ಥರ ಬಂದ್ಬಿಡ್ತದೆ ಮ ಏನಾರು ಕೈಮಾ ಒಡೆದೋದ್ರೆ. ಮೊಟ್ಟೆ ಹಾಕಿದ್ರೆ ನಾವು ಯಾವುದೇ ಕಾರಣಕ್ಕೂ ಒಡೆಯೋದಿಲ್ಲ. ಕೈಮಾ ನಾವು ಯಾವ ಥರ ಇಟ್ಟಿದ್ದೋ ಅದೇ ಥರ ಅದೇ ಥರ ಇರ್ತದೆ. ಈಗ ನಾನೆಲ್ಲ ಮಿಕ್ಸ್ ಮಾಡಿದ್ದೀನಿ ಮೊಟ್ಟೆ ಎಲ್ಲ. ಈಗ ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ಒಂದೊಂದು ಉಂಡೆ ಮಾಡಬೇಕು ಇದನ್ನು. ನೋಡಿ, ಇಷ್ಟಿಷ್ಟು ನಮಗೆ ಚಿಕ್ಕದು ಬೇಕಾದರೆ ಚಿಕ್ಕದು ಮಾಡ್ಕೋಬೋದು, ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೋಬೋದು. ಜನ ಏನಾದರೂ ನೆಂಟ್ರು ಏನಾರು ಬಂದುಬಿಟ್ರೆ ಸಾಕಾಗೋದಿಲ್ವಲ್ಲ, ಅದಕ್ಕೇನು ಮಾಡ್ತೀವಿ, ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆ ಮಾಡಿಬಿಟ್ಟು ಇದಕ್ಕೆ ಆಲೂಗೆಡ್ಡೆ ಬೇಯಿಸಿ ಹಾಕ್ಬಿಡ್ತೀವಿ. ಏಕೆಂದರೆ ಜನ ಎಕ್ಸ್ಟ್ರಾ ಏನಾರು ಇದ್ದರೆ ಎಲ್ರಿಗೂ ಬೇಕಲ್ಲ ಅಂದ್ಬಿಟ್ಟು ನಾವು ಆ ಥರ ಮಾಡ್ತೀವಿ. ಇದಕ್ಕೆ ನಮ್ಮ ಮನೇಲಿ ಯಾರೂ ಬಂದಿರಲಿಲ್ಲ, ನಮಗೆ ಮಾಡ್ಕೋತಾ ಇದ್ದದ್ದು. ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಅಂದರೆ ಸ್ವಲ್ಪ ಎಕ್ಸ್ಟ್ರಾ ದಪ್ಪ ಉಂಡೆ ಮಾಡ್ತಾಯಿದ್ದೀನಿ ಅಷ್ಟೇ. ಚಿಕ್ಕ ಚಿಕ್ಕ ಉಂಡೆನೂ ಚೆನ್ನಾಗೇ ಇರ್ತದೆ, ಸ್ವಲ್ಪ ದಪ್ಪ ಮಾಡ್ಕೊಬಂದೆ ನಾನು. ನೋಡಿ, ಅರ್ಧ ಕೆ ಜಿಗೆ ಇಷ್ಟ ಆಗಿದೆ. ಆಗಿದೆ ಒಂದು ಹತ್ತು ಒಂದು ಹದಿನಾರು ಉಂಡೆ ಹದಿನೇಳು ಉಂಡೆ ಆಗಿತ್ತು. ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ. ಕುಕ್ಕರಲ್ಲೂ ಮಾಡ್ಬೋದು, ಕುಕ್ಕರ್ ಏನು ಬೇಕಾಗಿರೋದಿಲ್ಲ, ಕೈಮಾ ಅಲ್ವಾ ಬೇಗ ಬೆಂದೋಗುತ್ತೆ. ಅದಕ್ಕೆ ಒಂದು ಮೂರು ಸ್ಪೂನು ಒಂದು ಮೂರು ನಾಲ್ಕು ಸ್ಪೂನು ಎಣ್ಣೆ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಹಾಕಿ ಒಂದು ಒಂದು ಅರ್ಧ ಈರುಳ್ಳಿ ಎಕ್ಸ್ಟ್ರಾ ಐತಲ್ಲ ಅದನ್ನೇ ಉದ್ದ ಉದ್ದ ಕಟ್ ಮಾಡಿ ಹಾಕಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಫ್ರೈ ಆದ ತಕ್ಷಣ ನಾವು ಮುನ್ ಉಂಡೆ ಮಾಡಿ ಹಾಕಿದ್ವಲ್ಲ ಅದನ್ನು ಒಂದು ಲೈನಾಗಿ ಜೋಡಿಸ್ಕೊಬರ್ಬೇಕು. ನೋಡಿ, ಈ ಥರ ಕೈಮಾ ಅಂತೂ ನಾವು ಯಾವ ಥರ ಹಾಕಿದೋ ಅದೇ ಥರ ಇರುತ್ತೆ, ಒಡೆ ಒಡೆದೋಗೋದಿಲ್ಲ ಕೈಮಾ. ಅವ್ರು ಮಟನ್ ಒಡೆಯೋ ರೀತಿಲಿರೋದು ಜಾಸ್ತಿ. ಇದು ಆ ವೈಟ್ ಕಲರ್ದು ಹಾಕ್ಬಿಟ್ರೆ, ನಾವು ಚರ್ಬಿ ಅಂತೀವಲ್ಲ, ಅದನ್ನೇನಾರು ಜಾಸ್ತಿ ಹಾಕ್ಬಿಟ್ರೆ ಹೊಡಿಬೇಕಾದ್ರೆ ಉಂಡೆ ಒಡೆದೋಗುತ್ತೆ. ಹಾಕಿಸ್ಬಾರ್ದು, ನಾವು ಮಟನ್ನೇ ಹಾಕಿಸ್ಬೇಕು. ಆ ಫ್ಯಾಟೆಲ್ಲ ಮಿಕ್ಸ್ ಮಾಡಿ ಹಾಕ್ಬಿಡ್ತಾರೆ ಅವರು. ಅವಾಗ ಒಂದೊಂದು ಸಲ ಕೈಮಾ ಒಡೆದೋಗುತ್ತೆ. ನಾನು ಹಾಕ್ಸಿರ್ಲಿಲ್ಲ. ನಾವು ಹೆಂಗೆ ನಾನು ನಾನು ಹೋಗೋ ಅಂಗಡಿಗೆ ಹೋದ್ರೆ ನಾವು ಯಾವ ಥರ ಕೇಳ್ತೀವೋ ಅದೇ ಥರ ಕೊಡ್ತಾರೆ ಪಾಪ ಅವಣ್ಣ. ನಾವು ಯಾವ ಪೀಸ್ ಬೇಕು ಅಂದರೆ ಅದೇ ಥರ ಕೊಡ್ತಾರೆ. ನೋಡಿ, ಎಣ್ಣೆಗೆ ಹಾಕಿದ್ನ ಒಂದೇ ಒಂದು ಸಲ ಮುಚ್ಚಿಟ್ಟಿದೆ. ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ರೆ ನೋಡಿರಿ ಈ ಥರ ಗಟ್ಟಿಗೆ ಬರ್ತದೆ, ಉಂಡೆ ಒಡೆದೋಗೋದಿಲ್ಲ. ಇವಾಗ ನಾನು ಒಂದು ಅದೇ ಇದು ಕೊಟ್ಟಿದ್ರಲ್ಲ, ಫ್ಯಾಟ್ ಅವೆಲ್ಲ ಕೊಟ್ಟಿದ್ರಲ್ಲ, ಅದು ಹಂಗೆ ಸುಮ್ಮನೆ ಸ ಅದೇನು ಬೆಂದೋಗುತ್ತೆ. ಒಂದು ಇದು ಬೇಯೋಷ್ಟೊತ್ತಿಗೆ ಅದು ಬೆಂದೋಗುತ್ತೆ. ಬೋನೆಲ್ಲ ಕೊಟ್ಟಿದ್ರಲ್ಲ, ಅದನ್ನೂ ಹಾಗೆ ಹಾಗೆ ಹಾಕಿದ್ದೀನಿ. ಒಂದು ನಾಲ್ಕೈದು ಪೀಸ್ ಇರ್ತವೆ ಅಷ್ಟೇ, ಬೇರೆ ಜಾಸ್ತಿ ಏನು ಕೊಡೋದಿಲ್ಲ ಅವರು. ಆದರೆ ಮ ಕೈಮಾ ತಗೊಂಡಾಗೆಲ್ಲ ಎಲ್ರಿಗೂ ಪ್ರತಿಯೊಬ್ಬರಿಗೂ ಕೊಡ್ತಾರೆ. ಏಕೆಂದರೆ ಫುಲ್ ಮಟನ್ ಹೊಡೆಯೋದಿಲ್ಲ ಯಾರೂ, ಬೋನ್ ಸಮೇತನ ಕೊಡೋದು. ಇವಾಗ ನಾನು ಖಾರ ರುಬ್ಬಿಟ್ಟಿದ್ನಲ್ಲ, ಈರುಳ್ಳಿ, ಟೊಮೊಟೊ, ಖಾರದ ಪುಡಿ, ಅದನ್ನು ಹಾಕಿ ಮುಚ್ಚಿಟ್ಟಿದ್ದೀನಿ. ಅದು ಕುದಿ ಬಂದ ತಕ್ಷಣ ಓಪನ್ ಮಾಡಿ ಇವಾಗ ತೋರಿಸ್ತೀನಿ ನೋಡಿ, ಒಂದು ಚೂರು ಒಡೆದೋಗಿಲ್ಲ ನೋಡಿ ಕೈಮಾ. ನೋಡಿ, ನಾವು ಯಾವ ಥರ ಹಾಕಿದೋ ಅದೇ ಥರ ಇದೆ. ಅಂದರೆ ಅಷ್ಟೇ ಚೆನ್ನಾಗಿತ್ತು ಇದು. ಮುದ್ದೆಗಂತೂ ತುಂಬ ಚೆನ್ನಾಗಿರ್ತದೆ. ಮುದ್ದೆಗೆ, ರೈಸ್ಗೆ, ಪರೋಟ, ಚಪಾತಿಗೆ, ದೋಸೆಗೆ, ಇಡ್ಲಿಗೆಲ್ಲ. ಇಡ್ಲಿಗೂ ತುಂಬ ಚೆನ್ನಾಗಿದೆ. ಇಡ್ಲಿ ಕೈಮಾ ಸಾರು ಅಂದರೆ ಸೂಪರಾಗಿರ್ತದೆ. ಇಡ್ಲಿ ಕೈಮಾ ಸಾರಿಗೆ ನನಗೆ ಇಡ್ಲಿ ಈ ಥರ ಕೈಮಾ ಸಾರು ಮಾಡಿದಾಗೆಲ್ಲ ಇಡ್ಲಿ ಇಡ್ಲಿ ಇಷ್ಟ ನನಗೆ. ಇಡ್ಲಿ ಮಾಡಿ ತಿನ್ನಬೇಕು ಅಂತ. ಇಡ್ಲಿ ಮಾಡಿ, ಕೈಮಾ ಸಾರು ಮಾಡಿ, ಮಟನ್ ಸಾರು ಮಾಡಿ ಇಡ್ಲಿ ತಿಂತಾಯಿದ್ರೆ ಏನು ಸೂಪರಾಗಿರ್ತದೆ ಗೊತ್ತಾ? ಇವಾಗ ಅದು ಸ್ವಲ್ಪ ಬೆಂದ ಒಂದು ಹತ್ತು ನಿಮಿಷ ಆಯಿತು, ಕುದಿ ಕು ಬೆಂದೋಯ್ತು ಖಾರ. ಇವಾಗ ಮಸಾಲೆ ಸೇರಿಸಿದ್ದೀನಿ. ಈಗ ಮಿಕ್ಸಿಯೆಲ್ಲ ನಾವು ತೊಳೆದ್ಬಿಟ್ಟು ನಾವು ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಏಕೆ ನಾನು ಕಡಲೆ ಇವಾಗ ಸ್ವಲ್ಪ ಎಕ್ಸ್ಟ್ರಾ ನಾನು ಹಾಕಿದ್ನಲ್ಲ, ಇವಾಗ ತೋರಿಸ್ತೀನಿ ನೋಡಿ. ಅಷ್ಟು ಕಡಲೆನ ನೀವು ಹಾಕೋಕೆ ಹೋಗಬೇಡಿ. ಇದು ಬೇಯ್ತಾ ಬೇಯ್ತಾ ಗಟ್ಟಿ ಬಂದ್ಬಿಡ್ತು ಸಾಂಬಾರು, ತೆಳು ಬರಲಿಲ್ಲ. ಕಡಲೆ ಹಾಕಿದ್ರೆ ಗಟ್ಟಿಯಾಗಿ ಹೋಗುತ್ತೆ. ಈಗ ಇದನ್ನು ಒಂದು ಹತ್ತು ನಿಮಿಷ ಬೇಯಬೇಕು. ಮಸಾಲೆ ಹಾಕಿದ್ದೀವಲ್ಲ, ನೀರು ಜಾಸ್ತಿ ಬೇಕಾದರೆ ನೀರು ನೀರು ಜಾಸ್ತಿ ಹಾಕೋಬೋದು. ಕಡಿಮೆ ಗಟ್ಟಿಗೆ ಬೇಕು ಅಂದರೆ ನಾವು ಗಟ್ಟಿಗೆ ಇದೇ ಥರ ಗಟ್ಟಿಗೆ ಮಾಡ್ಕೋಬೋದು. ಸ್ವಲ್ಪ ನೀರು ಥರ ಇರಬೇಕು, ಆವಾಗಲೇ ಚೆನ್ನಾಗಿರೋದು. ನಾವು ಕಡಲೆ ಜಾಸ್ತಿಯಾಗಿ ಸ್ವಲ್ಪ ಗಟ್ಟಿಯಾಗೋಯ್ತು ಸಾಂಬಾರು. ಒಂದು ಸಲ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಕುದಿ ಕುದಿಯೋಕೆ ಬಿಡಬೇಕು ಇದನ್ನು. ಅಂದರೆ ಅಷ್ಟೇ ರುಚಿಯಾಗಿತ್ತು ಕೈಮಾ ಸಾಂಬಾರು. ಅಂದರೆ ಸೂಪರ್ ಕೈಮಾ ಸಾಂಬಾರಾಗಿತ್ತು, ಸಾಫ್ಟಾಗಿತ್ತು ಕೈಮಾ. ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮಂಡ್ಯ ಸ್ಟೈ ಮಂಡ್ಯ ಕಡೆ ನಾವು ಇದೇ ಥರ ಮಾಡೋದು, ನಮ್ಮ ಮಂಡ್ಯ ಸ್ಟೈಲ್ ಇದು.
ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ನೀರೆಲ್ಲ ಹಾಕಿದ್ನಲ್ಲ, ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಇನ್ನು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಈಗ ಒಂದು ಹತ್ತು ನಿಮಿಷ ಮುಚ್ಚಿಡ್ತೀನಿ ಇದನ್ನು. ನೋಡಿ, ರೆಡಿ ಆಯಿತು. ಹತ್ತು ನಿಮಿಷ ಮುಚ್ಚಿಟ್ಟಿದ್ದಕ್ಕೆ ಎಷ್ಟು ಗಟ್ಟಿಗೆ ಬಂದಿದೆ ನೋಡಿ ಸಾಂಬಾರು. ತುಂಬ ಈಸಿಯಿಂದ ಮನೆಯಲ್ಲೇ ಮಾಡ್ಕೊಬೋದು. ಹೋಟ್ಲಿಗೆ ಹೋಗಿ ಆರ್ಡ್ರ್ ಮಾಡಿ ತಿನ್ನೋ ಬದಲು ಇದೇ ಥರ ಮನೇಲಿ ತಂದು ಮಾಡ್ಕೊ ತಿಂದರೆ ಎಷ್ಟು ಚೆನ್ನಾಗಿರ್ತದೆ. ನೀವೊಂದು ಸಲ ಟ್ರೈ ಮಾಡಿ ನೋಡಿರಿ. ನಿಮ್ಮೂರ ಕಡೆ ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು SUBSCRIBE ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿ ತನಕ ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you so much.